ಕ್ಯಾಂಡಿಡೇಟ್ ಅಲ್ಲಪ್ಪ ಅಣ್ಣ, ಕ್ಯಾಂಡಿಡೇಟ್ ಜೊತೆ ಬಾ ಬಾ ಹಿಂದೆ ಬಾ ಬ್ರದರ್.
ಮನೆ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಮಾನ್ಯ ಮತ ಬಾಂಧವರೇ, ಹೆಣ್ಣು ಮಕ್ಕಳಿಗೆ ಕಾಂಗ್ರೆಸ್ ಪಕ್ಷ ಉಚಿತವಾಗಿ ಎರಡು ನಡೆಯಲಿರುವ Mysore ಅಮ್ಮ ತಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ರತಿ ಮನೆ ಮನೆಗೂ ಪಾಂಪ್ಲೆಟ್ಸ್ ಹಾಕಿ. ಲೋಕೇಶ್ ಪಿ ಅವರು ವ್ಯಾನ್ ಮೇಲೆ ಬರಬೇಕು.
ಯಾವ ರೀತಿ ರೆಸ್ಪಾನ್ಸ್ ಇದೆ ಸರ್?
ನಾವು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಪ್ರಚಾರ ಮಾಡಿ ಮುಗಿಸಿದ್ದೀವಿ. ನಾವು ಈಗ ಡೋರ್ ಟು ಡೋರ್ ಹೋಗುವಂಥ ಕೆಲಸವನ್ನು ಆಯಾ ಆಯಾ ಕ್ಷೇತ್ರದ ಎಮ್ ಎಲ್ ಎಗಳು ಮತ್ತು ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ನಾನು ಅಭ್ಯರ್ಥಿಯಾಗಿ ಒಂದು ಕ್ಷೇತ್ರಕ್ಕೆ ಎರಡು ದಿವಸ ಕ್ಯಾನ್ವಾಸ್ ಮಾಡಿದ್ದೀನಿ. ಇವತ್ತು ಕೆ ಆರ್ ಕಾನ್ಸ್ಟಿಟ್ಯೂನ್ಸಿಲಿದೆ, ನಾಳೆ ಎನ್ ಆರ್ ಕಾನ್ಸ್ಟಿಟ್ಯೂನ್ಸಿಲಿದೆ, ನಾಡಿದ್ದು ಡೋರ್ ಟು ಡೋರು ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಲಿ ಮಾಡ್ತೀವಿ. ಭಾಳ ಅಭೂತಪೂರ್ವವಾದಂಥ ಒಂದು ವಾತಾವರಣ ಇದೆ. ಜನಸಾಮಾನ್ಯರು ಈ ಸಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಗೆಲ್ಲಿಸಬೇಕು ಅನ್ನುವಂಥ ತೀರ್ಮಾನ ಮಾಡಿರೋ ಥರ ಕಾಣಿಸ್ತಾ ಇದೆ ಭಾಳ ಸ್ಪಷ್ಟವಾಗಿ. ಏಕೆಂದರೆ ನಾವೆಲ್ಲೋದ್ರೂ ಒಳ್ಳೆ ರೆಸ್ಪಾನ್ಸ್, ಜನಗಳು ಬಂದು ಸೇರ್ತಾರೆ. ನಾವು ಹೇಳೋದನ್ನ ಕೇಳಿಸ್ಬೇಕು, ಕೇಳಿಸ್ಕೊಬೇಕು ಅನ್ನುವಂಥದ್ದು ಒಂದು ವಿವಿಧ ವ್ಯವಧಾನ ಇದೆ. ಮತ್ತು ಅವರ ಒಂದು ಸಂಯಮ ಭಾಳ ಚೆನ್ನಾಗಿ ತೋರ್ಪಡೆ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಸಿಗುತ್ತೆ ಅನ್ನುವಂಥದ್ದು ಪೂರ್ತಿ ಪ್ರಮಾಣದ ವಿಶ್ವಾಸ ಮತ್ತು ನಂಬಿಕೆ ನನ್ನಲ್ಲಿದೆ.
ಎಷ್ಟು ಚಾಲೆಂಜಿಂಗ್ ಅನ್ಸುತ್ತೆ ಸರ್ ಈ ಚುನಾವಣೆ?
ಅಲ್ಲ, ಈ ಚುನಾವಣೆ ಅಂದಮೇಲೆ ನೂರಕ್ಕೆ ನೂರಷ್ಟು ಚಾಲೆಂಜಿಂಗ್ ಇದ್ದೇ ಇರುತ್ತೆ. ಯಾಕೆಂದರೆ ಬಿ ಜೆ ಪಿಯವರು ಬರೀ ಸುಳ್ಳುಗಳನ್ನು ಹೇಳ್ಕೊಂಡು ಜನಗಳನ್ನು ದಿಕ್ಕು ತಪ್ಪಿಸುವಂಥದ್ದು, ಭಾವನಾತ್ಮಕ ವಿಚಾರಗಳನ್ನು ತಗೊಂಬಂದು ಕೆರಳಿಸುವಂಥ ಒಂದು ವ್ಯವಸ್ಥೆ ಏನು ಮಾಡ್ಕೊಂಡವ್ರೆ, ಅದ್ರ ವಿರುದ್ಧ ನಾವು ಹೋರಾಟ ಮಾಡಬೇಕು. ಸತ್ಯ ಮತ್ತು ಸುಳ್ಳಿನ ನಡುವೆ ನಡೆಯುವಂಥ ಒಂದು ಯುದ್ಧ ಇದು. ಸತ್ಯ ಪಾಪ ಸ್ನಾನ ಮಾಡೋಕ್ಕೆ ಅಂತ ಕವಚ ಕಳಚ್ಬಿಟ್ಟು ನದಿಗಿಳಿದೈತೆ. ಅದನ್ನು ನೋಡಿಕೊಂಡು ಈ ಸುಳ್ಳು ನನ್ನ ಮಗಂದು ಏನು ಮಾಡೈತೆ, ಆ ಕವಚನ ಸುಳ್ಳು ಒದ್ಕೊಂಡು ಊರೆಲ್ಲ ನಾನೇ ಸತ್ಯ ಅಂತ ಹೇಳ್ಕೊಂಡು ತಿರುಗ್ತಾ ಇದೆ. ಪಾಪ ಸತ್ಯ ನೀರು ಒಳಗಡೆನೇ ಇದೆ, ಈಚೆ ಬರಬೇಕದು. ಎಷ್ಟು ದಿವಸ ಅಂತ ಇರುತ್ತೆ. ಈಗ ಅದು ಗೊತ್ತಾಗಿದೆ, ಜನಗೂ ಗೊತ್ತಾಗಿದೆ, ಇದು ಸತ್ಯ ಏನು ಊರೆಲ್ಲ ಸುತ್ತಾ ಇದೆ, ಸುಳ್ಳಿನ ಸತ್ಯದ ಕವಚ ಹಾಕೊಂಡು ಸುಳ್ಳು ಏನು ಸುತ್ತ ಊರೆಲ್ಲ ಸುತ್ತಾ ಇದೆ, ಅದು ಸುಳ್ಳು ಅನ್ನುವಂಥದ್ದು ಗೊತ್ತಾಗಿದೆ. ಈ ಬಾರಿ ಅದಕ್ಕೆ ಬುದ್ಧಿ ಕಲಿಸುವಂಥ ಕೆಲಸವನ್ನು ಜನಸಾಮಾನ್ಯರು ಮಾಡ್ತಾರೆ.
ಹಾಗಾದ್ರೆ ಸತ್ಯ ಮತ್ತೆ ಕವಚ ಹಾಕೋದು ಗೆಲುವಿನ ಮೂಲಕನೇ.
ಸತ್ಯ ಕವಚವನ್ನು ನೂರಕ್ಕೂ ನೂರಷ್ಟು ಹಾಕಲೇಬೇಕದು. ಇವತ್ತಲ್ಲ ನಾಳೆ ಹಾಕೇ ಹಾಕುತ್ತೆ. ಇಲ್ಲಿವರೆಗೆ ಹತ್ತು ವರ್ಷದ ವನವಾಸವನ್ನು ಕೊಟ್ಟಿದ್ರು ಸತ್ಯಕ್ಕೆ. ಸತ್ಯ ಜಯ ಗಳಿಸಲೇಬೇಕು, ಸತ್ಯಮೇವ ಜಯತೆ ಅನ್ನುವಂಥದ್ದು ನಿಜ ಆಗತ್ತೆ.
ಕೆಲವರು ಬಿಜೆಪಿಯವರು ಕೆಲವರು ಬಿಜೆಪಿಯವರು ಟೀಕೆ ಮಾಡ್ತಾರೆ, ಲಕ್ಷ್ಮಣ್ ಅವರು Mysore ಭಾಗಕ್ಕೆ ಬಿಟ್ರೆ ಏನು ಈ ಕಡೆ ಭಾಗಕ್ಕೆಲ್ಲ ಗೊತ್ತೇ ಇಲ್ಲ, ಯಾವ ತರ ಅವರು ಚುನಾವಣೆ ಎದುರಿಸ್ತಾರೆ?
ನಾನು ನಾನು ನಿಂತಿರೋದೇ Mysore ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ. ಆ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಗೊತ್ತಿರೋರು ಅದ್ರೆ ಸಾಕಲ್ವೇ? ಇಡೀ ದೇ ರಾಜ್ಯಕ್ಕೆ ದೇಶಕ್ಕೆ ಗೊತ್ತಾಗಬೇಕು ಆಗಿರುವಂಥದ್ದಿಲ್ಲ. ಈಗಲೂ ಕೂಡ ನಾನು ರಾಯಚೂರಿಗೆ ಹೋಗಿ ಕೇಳಿ ಯಾರು ಅಂದ್ಬಿಟ್ಟು ಜನಗಳು ಹೇಳ್ತಾರೆ ಲಕ್ಷ್ಮಣ ಅವರು ಅಂತ. ಹತ್ತು ಜನದಲ್ಲಿ ಕೇಳಿದ್ರೆ ನಾಲ್ಕು ಜನ ಆದರೂ ಲಕ್ಷ್ಮಣ ಅಂತ ಗುರುತಿಸ್ತಾರೆ. ನಾನು ನನಗೆ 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 ಇನ್ಯಾವುದು ಬ್ರ್ಯಾಂಡ್ ಮಾರ್ಕ್ ಇಲ್ಲ. ನಾನು ಒಂದಷ್ಟು ಕೆಲಸಗಳನ್ನು ಮಾಡಿದ್ದೀನಿ, ಹೋರಾಟಗಳನ್ನು ಮಾಡಿದ್ದೀನಿ. ಮೂವತ್ತು ವರ್ಷದಿಂದ ಹೋರಾಟದ ಮುಂಚೂಣಿಯಲ್ಲಿದ್ದೀನಿ. ಚಾಮಲಾಪುರ ಅನ್ನುವಂಥದ್ದು ವಿದ್ಯುತ್ ಸ್ಥಾವರ ಶುರು ಮಾಡಿದಾಗ ಸುಮಾರು ಒಂದು ಎರಡು ವರ್ಷಗಳ ಕಾಲ ನಿರಂತರವಾಗಿ ಹೋರಾಟ ಮಾಡಿ ಅದನ್ನು ನಾವು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ವು. ಮೈಸೂರಿಗೆ ನರ್ಮ್ ಯೋಜನೆ ಬಂದಾಗ ಪುರುಷೋತ್ತಮ ಅವರು ಮೇಯರ್ ಆಗಿದ್ದಾಗ ಸಾಕಷ್ಟು ವರ್ಕ್ ಮಾಡಿ ಸಮರ್ಪಕವಾಗಿ ಆ ಹಣವನ್ನು ಬಳಕೆ ಮಾಡೋ ರೀತಿಯಲ್ಲಿ ನಾವು ಒಂದಷ್ಟು ಹೋರಾಟ ಮಾಡೋದು. ಇವೆಲ್ಲ ಕೆಲಸಗಳಲ್ವೇ. ನಮ್ಗೆ ಯಾವುದೇ ಸಂವಿಧಾನಿಕ ಹುದ್ದೆ ಇಲ್ಲದೇ ಇದ್ರೂ ಕೆಲಸ ಮಾಡಿದ್ದೀವಿ. ಆ ಕೆಲಸ ಮಾಡಿ ತೋರಿಸುವಂಥ ಕೆಲಸವನ್ನು ಮಾಡಿ ಸಂವಿಧಾನಿಕವಾಗಿ ನನಗೊಂದು ಅವಕಾಶ ಕೊಡಿ ಅಂತ ನಾವು ಜನರಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ, ಕೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಈ ಸಲ ನನಗೆ ಅವಕಾಶ ಕೊಡ್ತಾರೆ ಅನ್ನೋ ಒಂದು ಸಂಪೂರ್ಣವಾದ ವಿಶ್ವಾಸ ಇದೆ.
ಸರ್, ನಿಮ್ಮ ಎದುರಾಳಿ ಅಭ್ಯರ್ಥಿ ಯದುವೀರ್ ಅವರು ಬೆಳಗ್ಗೆ ಒಂದು ಹೇಳಿಕೆ ನೀಡಿದ್ದಾರೆ, ನಾವು ಗ್ರೀನ್ ಝೋನ್ನಲ್ಲಿದ್ದೀವಿ, ಗೆಲುವು ನಮ್ಮದೇ ಅನ್ನುವಂಥ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ದಾರೆ ಸರ್.
ಅಲ್ಲ, ಗ್ರೀನ್ ಝೋನಲ್ಲಿ ಯಾರವರೇ, ರೆಡ್ ಝೋನಲ್ಲಿ ಯಾರವರೇ, ರೆಡ್ ಕಾರ್ಡು ಯೆಲ್ಲೋ ಕಾರ್ಡುಗಳು ಅವೆಲ್ಲ ಇಪ್ಪತ್ತಾರನೇ ತಾರೀಕು ಜನಗಳಿಗೆ ಗೊತ್ತಾಗುತ್ತೆ. ಗ್ರೀನ್ ಝೋನು ಏನು ಅನ್ನುವಂಥದ್ದು ಗೊತ್ತಾಗಲಿ. ಅವ್ರು ಎಲ್ಲೆಲ್ಲಿ ಯಾವ ಜೆ ಡಿ ಎಸ್ನವರು ಅವ್ರ ಜೊತೆ ಸೇರಿ ಕ್ಯಾನ್ವಾಸ್ ಮಾಡ್ತಾರೆ ಅನ್ನುವಂಥದ್ದು ಅವ್ರು ಹೇಳಲಿ. ಅವ್ರ ಬಗ್ಗೆ ನಾವು ಯಾಕೆ ಕಮೆಂಟ್ ಮಾಡೋಣ? ನಾವು ಏನು ಮಾಡಬೇಕು ಅದನ್ನು ಮಾಡ್ತಾಯಿದ್ದೀವಿ. ಜನರಿಗೆ ಯಾವ ರೀತಿ ಮುಟ್ಟಬೇಕು ಅದನ್ನು ಮುಟ್ಟಿಸುವಂಥ ಕೆಲಸವನ್ನು ನಮ್ಮ ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು ಅದೆಲ್ಲ ಮಾಡ್ತಾರೆ, ನಮ್ಮ ಲೀಡರ್ಸ್ಗಳೆಲ್ಲ ಮಾಡ್ತಾಯಿದ್ದಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ. ಹತ್ತು ವರ್ಷಗಳ ಕಾಲ ಬಿ ಜೆ ಪಿ ಅಭ್ಯರ್ಥಿಗೆ ಕೊಟ್ಟು ಮೈಸೂರು ಮತ್ತು ಕೊಡಗು ಲೋಕಸಭಾ ಚ ಕ್ಷೇತ್ರದ ಜನಸಾಮಾನ್ಯರು ಎಷ್ಟರ ಮಟ್ಟಿಗೆ ಸಫರ್ ಮಾಡಿದ್ರು. ಯಾವ ಯೋಜನೆ ಒಂದು ನಯಾ ಪೈಸದ ಯೋಜನೆಯೂ ಕೇಂದ್ರದಿಂದ ತರಲಿಲ್ಲ. ಅವ್ರದೇ ಸರ್ಕಾರ ಇತ್ತು, ಅವ್ರದೇ ಸರ್ಕಾರ ರಾಜ್ಯದಲ್ಲಿತ್ತು. ಐದು ಪೈಸದ ಯೋಜನೆ ತರಲಿಲ್ಲ. ಯಾವ್ದಾನ ಒಂದು ಯೋಜನೆ ಕಣ್ಣು ಕಾಣೋ ರೀತಿಯಲ್ಲಿ ಯಾವ್ದಾನ ಒಂದು ಯೋಜನೆ ತಗೊಂಬರುವಂಥದ್ದು ಇದ್ದರೆ ಹೇಳಿ ದಯಮಾಡಿ. ಮೈಸೂರು ಬೆಂಗಳೂರು ರಸ್ತೆ ಸಿದ್ದರಾಮಯ್ಯರು ಸಿದ್ದರಾಮಯ್ಯನವರು ಮತ್ತು ಎಸ್ ಸಿ ಮಹಾದೇವಪ್ಪನವರು ಆಸ್ಕರ್ ಫರ್ನಾಂಡಿಸ್ ಇದ್ದು ಅವರು ಮಾಡಿದ್ದ ಯೋಜನೆ ನಂದು ಅಂತ ಹೇಳ್ಕೊಂಡು ಊರೆಲ್ಲ ಸುತ್ತ ಸುತ್ತ ಸುತ್ತುವಂಥ ಕೆಲಸವನ್ನು ಹಿಂದಿನ ಬಿ ಜೆ ಪಿ ಸಂಸದರು ಮಾಡಿದ್ರು. ಅವರು ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡಿದ್ದಿದ್ರೆ ಅವ್ರಿಗೆ ಮತ್ತೆ ಟಿಕೆಟ್ ಕೊಡುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಯದುವೀರವರು ಪಾಪ ಅವರು ಅರಮನೆಯಲ್ಲಿದ್ದರು. ಅವ್ರಿಗೇನು ಎಸ್ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿ ಕಾ ಬಗ್ಗೆ ಸಮಸ್ಯೆಗಳ ಬಗ್ಗೆ ಏನು ಗೊತ್ತಿದೆ ಅನ್ನುವಂಥದ್ದು ಹೇಳಿ. ನಾವಾದರೂ ನಾನು ಏನು ಮಾಡ್ತೀನಿ ನೆಕ್ಸ್ಟು ಐದು ವರ್ಷದಲ್ಲಿ ಅನ್ನುವಂಥದ್ದು, ಐದು ವರ್ಷ ಏನು ಮಾಡ್ತೀನಿ ಅನ್ನುವಂಥದ್ದು ಪ್ರಣಾಳಿಕೆ ಮೂಲಕ ತರುವಂಥ ಕೆಲಸವನ್ನು ಮಾಡಿದ್ದೀನಿ. ಅವ್ರು ಅದೇ ಥರ ಬಿಡುಗಡೆ ಮಾಡಲಿ, ಏನು ಅವರ ವಿಷನ್ ಏನು ಅನ್ನುವಂಥದ್ದು ಹೇಳಿ.
ಈಗ ಹಾಲಿ ಕಾಂಗ್ರೆಸ್ನ ಕಾರ್ಪೊರೇಟರ್ ಇದ್ರಿ ನೀವು, ಎಷ್ಟರ ಮಟ್ಟಿಗೆ ಈ ವಾರ್ಡ್ನಲ್ಲಿ ಕಾಂಗ್ರೆಸ್ಗೆ ಓಟನ್ನು ನಿರೀಕ್ಷೆ ಮಾಡ್ಬೋದಣ್ಣ?
ಕೃಷ್ಣ ಹಿಂದೆ
ಏನು ನಿರೀಕ್ಷೆ ಮಾಡ್ಬೋದು ಅಂದರೆ, ನಮ್ಮ ಭಾಗ್ಯಗಳ ಸರದಾರರಾದ ಸಿದ್ದರಾಮಯ್ಯ ಸಾಹೇಬರು ಭಾಗ್ಯಗಳು ಕೊಟ್ಟಿರೋದು ನೋಡಿದ್ರೆ ಪ್ರತಿಯೊಬ್ಬರು ಸ್ವಂತ ಅಭಿಮಾನದಿಂದ ಪ್ರತಿ ಮನೆಯಿಂದ ಒಬ್ಬೊಬ್ಬರು ಹೆಂಗಸರು ಯುವಕರು ಬಂದು ಕ್ಯಾನ್ವಸ್ ಮಾಡ್ತವ್ರೆ. ನಾವು ಯಾರಿಗೂ ಕೂಡ ಕೂಗ್ತಾ ಇಲ್ಲ. ಇವತ್ತು ವಾರ್ಡ್ ನಂಬರ್ ಐವತ್ತರಲ್ಲಿ ಹಿಂಗೆ ಲಕ್ಷ್ಮಣವರು ಪ್ರಚಾರಕ್ಕೆ ಬರ್ತಾವ್ರೆ ಅಂತ ಹೇಳ್ದ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಖುಷಿಪಟ್ಟು ಬಂದರು. ಈ ಸತಿ ಇಡೀ ಕೆ ಆರ್ ಕ್ಷೇತ್ರದಲ್ಲಿ ವಾರ್ಡ್ ನಂಬರ್ ಐವತ್ತರಲ್ಲಿ ಅತಿ ಹೆಚ್ಚು ಮತ ಕೊಟ್ಟು ಲಕ್ಷ್ಮಣ್ ಅವ್ರನ್ನ ಗೆಲ್ಲಿಸ್ತೀವಿ.
ಕಾಂಗ್ರೆಸ್ ಲೀಡರ್ಗಳು ನಿಮ್ಮನ್ನೆಲ್ಲ ವಿಶ್ವಾಸ ತಗೊಂಡು ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ.
ಖಂಡಿತವಾಗ್ಲೂ ಮಾಡ್ತಾವ್ರೆ,
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಈ ಬಾರಿ ಕ- ಮತದಾರ ಕೈ ಹಿಡಿತಾವಂತ ನಿಮಗೆ ಸಪೋರ್ಟ್ ಆಗತ್ತಾ?
ಖಂಡಿತವಾಗ್ಲೂ ಹಿಡೀತದೆ. ಯಾಕೆಂದರೆ ಬಿ ಜೆ ಪಿಯವ್ರು ಏನು ಮಾಡೋರು ಇಲ್ಲಿವರೆಗೂ ಒಂದಾರು ಒಂದು ಪ್ರೂಫ್ ಕೊಳ್ಳಿ, ಯಾವ್ದಾರು ಒಂದು ಭಾಗ್ಯ ಕೊಟ್ಟಿದ್ದೀವಿ, ಯಾರಿಗಾರು ಒಂದು ಬಡವ್ರಿಗೆ ಒಳ್ಳೇದಾಗೈತೆ ಅಂತ ಇತಿಹಾಸ ಕೊಳ್ಳಿ ಸಾಕು.
ಕೃಷ್ಣ.
ಒಂದು ಇತಿಹಾಸವೂ ಇಲ್ಲ ಇಲ್ಲಿವರೆಗೂ. ಏನು ಕೊಟ್ಟವ್ರೆ ಬಿ ಜೆ ಪಿಯವರು? ಒಂದು ಇತಿಹಾಸ ಇದೆಯಾ? ಯಾವುದೇ ಕಾರಣಕ್ಕೂ ಇಲ್ಲ. ಹಾಗಾಗಿ ಈ ಸತಿ ಕಾಂಗ್ರೆಸ್ನ ಕೈ ಹಿಡಿತಾರೆ ಅಂತ ನಾವು ಒಂದು ಆಸೆ ಪಡ್ತಾ ಇದ್ದೀವಿ.
ಸರ್, ಮಹಾರಾಜರು ಅನ್ನುವಂಥ ಒಂದು ಪದ ಕಾಂಗ್ರೆಸ್ಗೆ ಒಂದು ಎಲ್ಲೋ ಒಂದು ಕಡೆ ಹಿನ್ನಡೆ ಆಗ್ಬೋದಾ ಅಂತ?
ಮೈಸೂರು ಮಹಾರಾಜರ ಬಗ್ಗೆ ಅಪಾರವಾದ ಗೌರವ, ನಾವು ಕೂಡ ಅವ್ರಿಗೆ ತುಂಬ ಹತ್ರದಲ್ಲಿರೋ ಹುಡುಗರುಗಳೇ. ಮೈಸೂರು ಸುಣ್ಣದಕೆರೆಯಲ್ಲಿ ಭಾಳ ಹತ್ರದಲ್ಲಿರೋ ಜನ. ಆದರೆ ಒಡೆ ಜಯರವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ರು, ಬಿ ಜೆ ಪಿ ಪಕ್ಷಕ್ಕೆ ಹೋದರು, ಆವಾಗ ಸೋತರು. ನಾವು ಮಹಾರಾಜರಿಗೆ ವಿರೋಧ ಮಾಡಲ್ಲ, ಬಿ ಜೆ ಪಿ ಪಕ್ಷಕ್ಕೆ ಮಾತ್ರ ವಿರೋಧ ಮಾಡ್ತೀವಿ. ಯಾಕೆಂದರೆ ಇವತ್ತು ರಾಮ ಯಾರು ಅಂತಲೇ ಗೊತ್ತಿರಲಿಲ್ಲ. ವಾಲ್ಮೀಕಿಯವ್ರು ಇಲ್ಲ ಅಂದರೆ ರಾಮನೇ ಇಲ್ಲ. ಇವತ್ತು ವಾಲ್ಮೀಕಿ ತೋರಿಸ್ತಾ ಪುಣ್ಯಾತ್ಮರೇ ಮಹರ್ಷಿ ವಾಲ್ಮೀಕಿಯವರು. ಅವ್ರ ಪ್ರತಿಮೆ ಒಂದೂ ಹಾಕಿಲ್ಲ. ಏರ್ಪೋರ್ಟ್ಗೆ ಮಡಗಿದ್ರೆ ಹೆಸರು ಏನು ಪ್ರಯೋಜನ ಬರ್ತದೆ? ವಾಲ್ಮೀಕಿಯವ್ರದ್ದು ಹಾಕ್ಬೇಕಲ್ವ? ಆ ಅಲ್ಲಿಗೇನಾದ್ರು ನಮ್ಮ ಪ್ರಧಾನಮಂತ್ರಿಗಳಾದ ರಾಷ್ಟ್ರಪತಿ ಮುರ್ಮು ಅವರು ನಮ್ಮ ಬ್ಯಾಕ್ವರ್ಡ್ ಜನಕ್ಕೆ ಬರ್ತಾರೆ, ಎಸ್ ಟಿ ಕಮಿಟಿಗೆ ಬರ್ತಾರೆ, ಬೇಡ್ರು, ಅವ್ರನ್ನೂ ಕೂಡ ಆ ಕಾರ್ಯಕ್ರಮಕ್ಕೆ ಕರೆದಿಲ್ಲ. ಈ ಥರ ಎಲ್ಲ ಭೇದ ಭಾವ ಮಾಡಿದ್ರೆ ಎಷ್ಟು ಸರಿ ಬಿ ಜೆ ಪಿಯವರು? ಆ ಬರೀ ರಾಮನ ಹೆಸರು ಹೇಳ್ಕೊಂಡೇ ಅವರು ಓಟ್ ಕೇಳೋದು, ಗಲಭೆ ಮಾಡೋದು, ಇದೊಂದು ಕೆಲಸ ಬಿಟ್ಟರೆ ಅವ್ರು ಏನೂ ಮಾಡೋದು ಬೇಡ. ಫಸ್ಟು ವಾಲ್ಮೀಕಿಯವ್ರ ಪ್ರತಿಮೆ ಹಾಕ್ಲಿ. ವಾಲ್ಮೀಕಿಯವರು ವಾಲ್ಮೀಕಿಯವ್ರು ಇಲ್ಲ ಅಂದಿದ್ರೆ ಇವತ್ತು ರಾಮ ಇರ್ತಿದ್ರ? ನೀವು ಕೇಳಬೇಕು ಎಲ್ಲರಿಗೂ. ಹಾಗಾಗಿ ಈ ಸತಿ ಬಿ ಜೆ ಪಿಗೆ ಏನು ಮಾಡಬೇಕು, ಇಡೀ ನಾಯಕ ಕಮಿಟಿ ಸತೀಶ್ ಜಾರಕಿಹೊಳಿ ಸಾಹೇಬರು, ಅನಿಲ್ ಚಿಕ್ಕಮಾದುರವರು ಮತ್ತು ಎಸ್ ಸಿ ಬಸವರಾಜ್ ಅವರು ನೇತೃತ್ವದಲ್ಲಿ ಒಂದು ದೊಡ್ಡ ಸಭೆ ಮಾಡಿದ್ವು. ನಮಗೇನು ಅನ್ಯಾಯ ಮಾಡ್ತವ್ರೆ ಪ್ರತಿಯೊಂದು ಪಿನ್ ಟು ಪಿನ್ ಬಿಡಿಸಿ ನಮಗೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು. ನಮಗೆ ಮೊದಲು ಮೂರು ಪರ್ಸೆಂಟ್ ಇತ್ತು ನಮ್ಮ ಜನಾಂಗಕ್ಕೆ. ನಮ್ಮ ಸ್ವಾಮೀಜಿಯರವರು ಬೆಂಗಳೂರಲ್ಲಿ ಪ್ರತಿಭಟನೆ ಮಾಡ್ತಿದ್ರು, ನಿರಂತರ ಒಂದು ವರ್ಷ ಕಾಲ ಪ್ರತಿಭಟನೆ ಮಾಡಿದ್ರು. ಆ ಪ್ರತಿಭಟನೆ ಆವಾಗ ಆ ಆ ಸಮಯದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರ ಇರುವಾಗ ಪ್ರತಿಭಟನೆ ಮಾಡೋ ನಮ್ಮ ಸ್ವಾಮೀಜಿ ಪ್ರತಿಭಟನೆ ಮಾಡಬೇಕಾದ್ರೆ ಯಾರು ಕೂಡ ಹೋಗ್ಲಿಲ್ಲ. ಸ್ವಾಮೀಜಿ ಸತ್ರೆ ಸಾಯ್ಲಿ ಅತ್ತಗೆ ಅಂತ ಬಿಟ್ಟುಕೊಟ್ರು. ಇದೇ ಸಿದ್ದರಾಮಯ್ಯ ಸಾಹೇಬರು ಅಸೆಂಬ್ಲಿಗೆ ಹೋಗದೆ ಫಸ್ಟು ಸ್ವಾಮೀಜಿ ಅವ್ರದ್ದು ಏನೈತೆ ಮೂರು ಪರ್ಸೆಂಟ್ ಎಂಟು ಏನು ಪರ್ಸೆಂಟ್ ಕೇಳ್ತಾರೆ ಫಸ್ಟ್ ಅದು ಕ್ಲಿಯರ್ ಮಾಡಿ, ಅಲ್ಲಿವರೆಗೂ ನಾನು ವಿಧಾನಸೌಧಕ್ಕೆ ಬರಲ್ಲ ಅಂತ ಹಠ ಹಿಡಿದು ಕೂತ್ಕೊಂಡ್ರು. ಇದೇ ಬೊಮ್ಮಾಯಿಯವರು ಬೊಮ್ಮಾಯಿ ಬಂದ್ಬಿಟ್ಟು ಏನಾಗ್ಬೇಕು ಬನ್ನಿ ಹಿಂಗೆ ನಮಗೆ ಮೂರು ಪರ್ಸೆಂಟ್ ಜಾಸ್ತಿ ಮಾಡಬೇಕು ಅಂತ ಸ್ವಾಮೀಜಿಯವರು ಮನವಿ ಮಾಡಿದಾಗ ಸಿದ್ದರಾಮಯ್ಯ ಸಾಹೇಬರು ಗಲಾಟೆ ಮಾಡ್ತವ್ರೆ, ಯಾವುದೇ ಕಾರಣಕ್ಕೂ ಕೊಡಂಗಿಲ್ಲ, ಆದರೆ ಅವ್ರು ಗೌರವ ಕೊಟ್ಟು ನಾನು ಮೂರು ಪರ್ಸೆಂಟ್ ಜಾಸ್ತಿ ಮಾಡ್ತಾ ಇದ್ದೀವಿ ಅಂತ ಮೀಡಿಯಾದಲ್ಲಿ ಹೇಳಿದ್ರು ಬೊಮ್ಮಾಯಿಯವರು. ಇವತ್ತು ನಮ್ಮ ಜನಾಂಗನ ಯಾವ ಲೆವೆಲ್ ತಗೋಗಿದ್ರು ಅಂದರೆ ಬಿ ಜೆ ಪಿಯವರು ಹೇಳಕ್ಕೆ ಅಸಹ್ಯ ಆಯಿತು. ಹಾಗಾಗಿ ಈ ಸತಿ ಬಿ ಜೆ ಪಿನ ತಿರಸ್ಕಾರ ಮಾಡೋರೆ ನಮ್ಮ ಸಮಾಜ. ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಮೂರು ಮಂತ್ರಿ ಕೊಟ್ಟವ್ರು, ಬಿ ಜೆ ಪಿ ಸರ್ಕಾರ ಇರುವಾಗ ಬರೀ ಒಂದೇ ಮಂತ್ರಿ. ಆ ಮಂತ್ರಿನ ಅವಳೆ ನಾಯಿ ಥರ ಕಿತ್ತಾಡಿದ್ರೆ ಈ ಖಾತೆಯಿಂದ ಆ ಖಾತೆ ಆ ಖಾತೆ ನಮ್ಮ ಹೇಳ್ಬಾರ್ದು, ಅಷ್ಟು ಅಸಹ್ಯವಾಗಿ ನಡ್ಸ್ಕೊಂಡವ್ರೆ ಬಿ ಜೆ ಪಿಯವರು. ಆಮೇಲೆ ಆರು ಕ್ಯಾಬಿನೆಟ್ ರ್ಯಾಂಕಲ್ಲಿ ಚೇರ್ಮನ್ ಕೊಟ್ಟವ್ರು ಬಿ ಜೆ ಪಿಯವರು. ಇದಕ್ಕಿಂತ ಕಾಂಗ್ರೆಸ್ ಅವರು ಇದಕ್ಕಿಂತ ನಮ್ಗೆ ಇನ್ನೇನು ಬೇಕು? ಕಾಂಗ್ರೆಸ್ ಪಕ್ಷದ ಕೊಡುಗೆ ಇದಕ್ಕಿಂತ ನಮ್ಗೆ ಇನ್ನೇನು ಬೇಕು? ಹಾಗಾಗಿ ಈ ಸತಿ ಬಿ ಜೆ ಪಿ ಸರ್ಕಾರನ ಕಿತ್ತೊಗಿಬೇಕು, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಇಡೀ ಜನಾಂಗಕ್ಕೂ ನಾವು ಮನವಿ ಮಾಡಿದ್ವಿ.
ಬಿಜೆಪಿ ಅವರು ಅಭಿವೃದ್ಧಿ ಮತ್ತೆ ಸಾಮಾಜಿಕ ನ್ಯಾಯಕ್ಕಿಂತ ಧರ್ಮಾಧಾರದಲ್ಲಿ ಮತ ಕೇಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಬಿ ಜೆ ಪಿಯವರು ಅಭಿವೃದ್ಧಿಲಿ ಶೂನ್ಯ. ಏನು ಮಾಡವ್ರೆ?
ಯಾವ್ದಾರು ಒಂದು ಭಾಗ್ಯ ಕೊಟ್ಟವ್ರ? ಯಾರಿಗಾರು ಒಂದು ಒಳ್ಳೇದಾಗಿದೆಯಾ ಬಿ ಜೆ ಪಿಯಿಂದ ಇಲ್ಲಿವರೆಗೂ? ಒಂದು ಕೊಳ್ಳಿ ಅಪ್ಪ, ಒಂದೇ ಒಂದು ಕೊಳ್ಳಿ. ಅವ್ರ ಇತಿಹಾಸದಲ್ಲಿ ಏನೂ ಮಾಡಿಲ್ಲ. ಬಾಯಿ ಬಿಟ್ರೆ ಸುಳ್ಳು, ಸುಳ್ಳ ಮನೆ ದೇವರು, ದೆವ್ವ ಸೇರ್ಕೊಬಿಡುತ್ತೆ ಬಿ ಜೆ ಪಿಯವರು. ಸುಳ್ಳು ಹೇಳೋದೇ ಒಂದು ದೆವ್ವ. ಹಾಗಾಗಿ ಈ ಸತಿ ಬಿ ಜೆ ಪಿಯವ್ರಿಗೆ ಏನು ಮಾಡಬೇಕು ಜನ ನೋಡಿ. ಇಡೀ ಭಾರತ ದೇಶದಲ್ಲಿ ಈ ಸತಿ ಕಾಂಗ್ರೆಸ್ ಬಂದೇ ಬರ್ತದೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ಹೆಸರನ್ನ ನಾವು ತಿರ್ಗಾ ಪವರ್ಫುಲ್ ಆಗಿ ಅವ್ರ ಹೆಸರು ಕೊಡಬೇಕು. ಮೈಸೂರಲ್ಲಿ ಕಮ್ಮಿ ಅಂದರು ಒಂದು ಲಕ್ಷ ಓಟಲ್ಲಿ ಲಕ್ಷ್ಮಣ್ ಅವ್ರು ಗೆಲ್ತಾರೆ ಅಂತ ಹಾರೈಸ್ತೀನಿ.
Nandini, Bharat News T V, Mysore.